Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ತಂಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಗಮನಿಸಿ. ಇದು ನಾನು ಹೆಚ್ಚಾಗಿ ಮಾಡಿ ಇಟ್ಕೊಳ್ತೀನಿ, ನೀವು ಹಾಗೆ ಮಾಡ್ಬೋದು. ಒಂದು ಬಾಕ್ಸಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಅವಶ್ಯಕತೆ ಇದ್ದಾಗ ಬೆಲ್ಲವನ್ನು ಕರಗಿಸ್ಬಿಟ್ಟು ಅದರಲ್ಲಿ ಉಂಡೆ ಕಟ್ಟಿ ಉಪಯೋಗಿಸ್ಕೊಳ್ಬೋದು. ಬಟ್ ನಿಮಗೀಗ ನಾನು ಎಷ್ಟು ಕ್ವಾಂಟಿಟಿ ಹೇಗೆ ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಹುರಿದಂಥ ಅಕ್ಕಿ, ಅಕ್ಕಿ ಹುರಿಬೇಕು. ಕಡಲೆಕಾಯಿ ಬೀಜ ಇದು ಮುಕ್ಕಾಲು ಬೌಲು, ಅಕ್ಕಿ ಒಂದು ಬೌಲು, ಇದು ಅಷ್ಟೇ ಮುಕ್ಕಾಲು ಬೌಲು ಕ ಹುರ್ಗಡ್ಲೆ, ಕಾಲು ಬೌಲಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡ ಹಚ್ಚು ಬೆಲ್ಲ, ಆಮೇಲೆ ಏಲಕ್ಕಿ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಇದು ತುರಿದಂಥ ಕೊಬ್ಬರಿ. ಇದಿಷ್ಟು ಥಿಂಗ್ಸ್ನ ರೆಡಿ ಮಾಡ್ಕೊಳ್ಳಿ. ಕಡಲೆ, ಕಡಲೆಕಾಯಿ ಬೀಜ, ಅಕ್ಕಿ, ಎಳ್ಳು, ಬೆಲ್ಲ, ಕೊಬ್ಬರಿ ಇದಿಷ್ಟು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಎಳ್ಳನ್ನು ಈ ಥರ ಹುರ್ಕೊಳ್ಬೇಕು. ನಾನು ಜಾಸ್ತಿ ಹಾಕಿದ್ದೀನಿ, ನಿಮ್ಮ ಬೌಲಲ್ಲಿ ಇರೋದಲ್ಲ, ನಾನು ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಚೆಂದ ಗಮ್ ಅಂತ ಬರೋಂಗೆ ಎಳ್ಳು ಹುರ್ಕೊಳ್ಬೇಕು. ಕಡಲೆಕಾಯಿ ಬೀಜನೂ ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ಅದ್ರ ಸಿಪ್ಪೆಲ್ಲ ತೆಗಿಬೇಕು. ಆಮೇಲೆ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು ಎಳ್ಳೋದು. ಇದು ಅಕ್ಕಿ, ಆಮೇಲೆ ಇದು ಹುರ್ಗಡ್ಲೆ. ಅಕ್ಕಿನೂ ಚೆನ್ನಾಗಿ ಹುರಿಬೇಕು. ಇದು ಕಡಲೆಕಾಯಿ ಬೀಜ, ಇದನ್ನು ತರ್ತರಿಯಾಗಿ ಮಾಡ್ಕೊಳ್ಳಿ, ಬಾಯಿಗೆ ಸಿಗಲಿ ನಮಗೆ, ಅದಕ್ಕೆ ತರ್ತರಿಯಾಗಿ ಮಾಡ್ಕೊಳ್ಬೇಕು. ಈಗ ಒಂದು ಬೌಲ್ ತೊಗೊಂಡ್ಬಿಟ್ಟು ಅದರಲ್ಲಿ ಅಕ್ಕಿ, ಹುರಿದಂಥ ಅಕ್ಕಿನ ಪೌಡ್ರ್ ಮಾಡಿರೋದು ಇದು, ಅದು ನಂತರ ಕಡಲೆಕಾಯಿ ಬೀಜ, ಅದನ್ನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ಹುರ್ಗಡ್ಲೆ ಇದು, ಅದು ಪೌಡ್ರ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಎಳ್ಳು, ಎಳ್ಳನ್ನು ಹುರಿದು ಪೌಡ್ರ್ ಮಾಡಿರೋದು ಕಾಲು ಬೌಲದು, ಕೊಬ್ಬರಿ ಒಂದು ಬೌಲು, ತುರಿದಂಥ ಕೊಬ್ಬರಿ ಒಂದು ಬೌಲು. ಈಗ ಒಂದಚ್ಚು ಬೆಲ್ಲ ಇತ್ತು ನೋಡಿ, ಅದನ್ನು ಕುಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕರಗಿಸ್ಕೊಳ್ಬೇಕು. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಕರಗಿಸಿ ಸಾಕು. ನೋಡಿ, ಈ ಥರ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಆ ಬೆಲ್ಲ ಚೆನ್ನಾಗಿ ಕರಗಲಿ. ಆಮೇಲೆ ಫಿಲ್ಟ್ರ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಅದು ಮಿಕ್ಸ್ ಮಾಡುವಾಗ ನಮಗೆ ಡ್ರೈ ಅದು ಹೀರ್ಕೊಳ್ತಾನೇ ಇರುತ್ತೆ ಬೆಲ್ಲದ ನೀರನ್ನ. ಎಷ್ಟು ಬೇಕಷ್ಟು ನೋಡಿ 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 ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಉಂಡೆ ಕಟ್ಕೊಳ್ಬೇಕು. ಈ ಪೌಡ್ರು ನಾನು ತೋರಿಸಿದ್ನಲ್ಲ, ಈ ಪೌಡ್ರನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನಮ್ಗೆ ಅವಶ್ಯಕತೆ ಇದ್ದಾಗೆಲ್ಲ ಬೆಲ್ಲ ಕರಗಿಸಿ ಅದಕ್ಕೆ ಹಾಕ್ಕೊಂಡು ಉಂಡೆ ಕಟ್ಕೊಂಡು ತಂಬಿಟ್ಟನ್ನ ತಿನ್ಬೋದು. ಭಾಳ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.